ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಈ ಗಜಕರ್ಣ, ಹುಳುಕಡ್ಡಿ ಹಾಗೂ ಫಂಗಸ್, ಚರ್ಮದಲ್ಲಿ ಬರ್ತಕ್ಕಂಥ ಫಂಗಸ್ ರೋಗ, ಇಂತಹ ಚರ್ಮದ ಸಮಸ್ಯೆಗಳಿಗೆ ಮನೆಯಲ್ಲೇ ಹೇಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋದರ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಸಮಸ್ಯೆಗಳು ಬರಲಿಕ್ಕೆ ಮುಖ್ಯವಾಗಿ ಕಾರಣಗಳನ್ನು ತಿಳ್ಕೊಳ್ಳೋಣ. ಮೊದಲು ಇಂತಹ ಸಮಸ್ಯೆಗಳು ಬರಬೇಕು ಅಂತ ಹೇಳಿದ್ರೆ ಅಜೀರ್ಣ, ಮಲಬದ್ಧತೆ ಹಾಗೂ ರಕ್ತ ಪ್ರಕೋಪ. ರಕ್ತದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಪಿತ್ತಾಂಶದ ಪ್ರಕೋಪ ಆಗ್ತದೆ. ರಕ್ತ ಪಿತ್ತ ಪ್ರಕೋಪ ಅಂತ ಹೇಳ್ತಾರೆ. ಯಾಕಂದರೆ ಪಿತ್ತದ ಆಶ್ರಯ ಸ್ಥಾನವೇ ರಕ್ತ. ಪಿತ್ತ ಪ್ರಕೋಪ ಆಯಿತು ಅಂತ ಹೇಳಿದ್ರೆ ರಕ್ತ ಏನಾಗ್ತದೆ? ಮಲಿನ ಆಗ್ತದೆ, ಅಶುದ್ಧ ಆಗ್ತದೆ. ಹಾಗೆ ಅಶುದ್ಧ ರಕ್ತದಿಂದಾಗಿ ಚರ್ಮದ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸ್ಕೊಳ್ತವೆ. ಹಾಗೆ ಪಿತ್ತ ಪ್ರಕೋಪ ಆಗಲಿಕ್ಕೆ ಮೂಲ ಕಾರಣನೇ ಅಜೀರ್ಣ, ಮಲಬದ್ಧತೆ. ಅಂತಹ ಅಜೀರ್ಣ ಮಲಬದ್ಧತೆಗೆ ಮೂಲ ಕಾರಣಗಳು ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಪದ್ಧತಿ. ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದು, ಬೇಕರಿ ಪದಾರ್ಥಗಳನ್ನು ತಿನ್ನೋದು ಹಾಗೂ ದುಶ್ಚಟಗಳನ್ನು ಮಾಡೋದು, ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಸರಾಯಿ, ಇಂತಹ ಎಲ್ಲ ಕಾರಣಗಳಿಂದಾಗಿ ಈ ಅಜೀರ್ಣದ, ಮಲಬದ್ಧತೆಯ ಸಮಸ್ಯೆ, ಪಿತ್ತ ವಿಕಾರಗಳ ಸಮಸ್ಯೆಗಳು ಎದುರಾಗ್ತವೆ. ಹಾಗಿದ್ರೆ ಈ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಕಂಡುಕೊಳ್ಬೇಕು ಅಂದರೆ ಮೊದಲು ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲವಾಗಿ ಇಟ್ಕೊಳ್ಳೋದ್ರ ಜೊತೆಗೆ ಮಲಬದ್ಧತೆಯ ಸಮಸ್ಯೆಗೆ ನಿವಾರಣೆಯನ್ನು ಕಂಡುಕೊಳ್ಬೇಕು. ಅದಕ್ಕಾಗಿ ಏನು ಮಾಡಬೇಕಂದ್ರೆ ನೀವು ನಿತ್ಯ ವಿರೇಚನ ಕರ್ಮವನ್ನು ಮಾಡ್ಕೊಳ್ಬೇಕು. ಈ ನಿತ್ಯ ವಿರೇಚನವನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ರಕ್ತನೂ ಶುದ್ಧೀಕರಣ ಆಗುತ್ತೆ, ಪಿತ್ತನೂ ಕೂಡ ಸಾಮ್ಯಾವಸ್ಥೆಗೆ ಬರ್ತದೆ ಹಾಗೂ ಜೀರ್ಣಾಂಗ ವ್ಯವಸ್ಥೆ ಕೂಡ ಕ್ರಿಯಾಶೀಲ ಆಗ್ತದೆ. ಹಾಗಿದ್ರೆ ಆ ನಿತ್ಯ ವಿರೇಚನಕ್ಕೆ ಯಾವ ಒಂದು ಉಪಯೋಗಗಳನ್ನ ಪ್ರಯೋ ಒಂದು ಚೂರ್ಣಗಳನ್ನು ಬಳಸಬೇಕು ಅಂತ ಹೇಳಿದ್ರೆ ಅಳಲೆಕಾಯಿ, ತಾರಿಕಾಯಿ ಮತ್ತು ನೆಲ್ಲಿಕಾಯಿ ಇದನ್ನು ತೆಗೆದುಕೊಂಡು ಬನ್ನಿ. ಈ ಮೂರನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಅವುಗಳನ್ನು ಏನು ಮಾಡಿ ಜಜ್ಜಿ ಮಿಕ್ಸಿಗೆ ಹಾಕಿ ಚೂರ್ಣ ಮಾಡ್ಕೊಳ್ಬೋದು. ಅಥವಾ ರೆಡಿಮೇಡ್ ತ್ರಿಫಲಾ ಚೂರ್ಣ ಅಂತಲೇ ಸಿಗ್ತದೆ. ಅದನ್ನು ರಾತ್ರಿ ಒಂದು ಚಮಚ ಬಿಸಿ ಬಿಸಿ ನೀರಿಗೆ ಹಾಕಿ ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ಅಜೀರ್ಣದ, ಮಲಬದ್ಧತೆಯ ಸಮಸ್ಯೆ ಹಾಗೂ ಈ ಒಂದು ಪಿತ್ತ ವಿಕಾರಗಳ ಸಮಸ್ಯೆಗಳು ದೂರ ಆಗ್ತವೆ.
ಹೀಗೆ ನೀವು ಒಂದು ಬೆಸ್ಟ್ ಒಂದು ಶೋಧನ ಒಂದು ಕರ್ಮ, ನಿತ್ಯ ಶೋಧನ ಕರ್ಮ, ನಿತ್ಯ ವಿರೇಚನ ಕರ್ಮವನ್ನು ಮಾಡ್ಕೊಳ್ಬೋದು. ಮೂರು ತಿಂಗಳವರೆಗೆ ಹೀಗೆ ಸೇವನೆ ಮಾಡೋದ್ರಿಂದ ಶರೀರದ ಜೀರ್ಣಾಂಗ ವ್ಯವಸ್ಥೆಯ ಶುದ್ಧೀಕರಣದ ಜೊತೆಗೆ ರಕ್ತ ಶುದ್ಧೀಕರಣವು ಕೂಡ ಪರಿಪೂರ್ಣ ಆಗ್ತದೆ. ಹೀಗೆ ಮಾಡೋದ್ರಿಂದ ಒಳಗಿನಿಂದ ದೋಷಗಳನ್ನು ಶಮನ ಮಾಡೋದ್ರ ಮೂಲಕ ಆ ಚರ್ಮದ ಸಮಸ್ಯೆಗಳನ್ನು ನಾವು ಸರಿಪಡಿಸ್ಕೊಳ್ಬೋದು. ಈಗ ತಕ್ಷಣಕ್ಕೆ ಮೇಲೆ ತುಂಬ ಇಚ್ಚಿಂಗ್ ಆಗ್ತಾಯಿದೆ, ನೋವು ಆಗ್ತಾಯಿದೆ, ಉರಿತಾ ಇದೆ, ಅದನ್ನು ಶಮನ ಮಾಡ್ಕೊಳ್ಳೋದು ಹೇಗೆ? ಒಳಗಡೆ ಆಂತರಿಕವಾಗಿ ಶೋಧನ ಕರ್ಮದ ಮೂಲಕ ಶಮನ ಮಾಡ್ಕೊಳ್ಳೋದು ಸ್ವಲ್ಪ ತಡ ಆಗ್ಬೋದು. ಅದಕ್ಕೆ ಇನ್ಸ್ಟೆಂಟಾಗಿ ನಮಗೆ ರಿಸಲ್ಟ್ ಬೇಕು, ಈಗ ಸದ್ಯಕ್ಕೆ ಇದು ಗುಣ ಆಗಬೇಕು ಅಂತ ನಿಮ್ಮ ಪ್ರಶ್ನೆ ಇದ್ದರೆ ಅದಕ್ಕೆ ಏನು ಅಂತ ಹೇಳಿದ್ರೆ ಪರಿಹಾರ ಈ ಅಳಲೆಕಾಯಿ ಅಂತ ಬರುತ್ತೆ. ಅಳಲೆಕಾಯನ್ನು ನಿಂಬೆಹಣ್ಣಿನ ರಸದಲ್ಲಿ ತೇಯಬೇಕು. ಚೆನ್ನಾಗಿ ತೇಯ್ದು ಅದನ್ನು ಆ ಒಂದು ಭಾಗಕ್ಕೆ, ಗಾಯ ಆಗಿರ್ತಕ್ಕಂಥ ಭಾಗಕ್ಕೆ, ಹುಳುಕಡ್ಡಿ ಆಗಿರ್ತಕ್ಕಂಥ ಭಾಗಕ್ಕೆ, ಆಮೇಲೆ ಫಂಗಸ್ ಆಗಿರ್ತಕ್ಕಂಥ ಭಾಗಕ್ಕೆ, ಗಜಕರ್ಣ ಆಗಿರ್ತಕ್ಕಂಥ ಭಾಗಕ್ಕೆ ಹಚ್ಚೋದ್ರಿಂದ ನಿಮಗೇನಾಗ್ತದೆ, ಒಂದು ಎರಡು ಮೂರು ದಿವಸದಲ್ಲೇ ರಿಸಲ್ಟ್ ಗೊತ್ತಾಗ್ತದೆ. ಆ ಸಮಸ್ಯೆ ಶಮನವಾಗ್ತಾ ಬರ್ತದೆ. ಆ ಅಲ್ಲಿ ಆಗಿರ್ತಕ್ಕಂಥ ಸಮನ ಸಮಸ್ಯೆ ಶಮನ ಆಗೋದು ಎಷ್ಟು ಮುಖ್ಯನೋ ಅದು ಮತ್ತೆ ಬೇರೆ ಕಡೆ ಬರದೇ ಹಂಗೆ ಬರ್ದಂಗೆ ನೋಡ್ಕೊಳ್ಳೋದು ಅದಕ್ಕಿಂತ ಹೆಚ್ಚು ಮುಖ್ಯ. ಈಗ ಆಗಿರೋದನ್ನು ಸರಿ ಮಾಡ್ಕೊಳ್ಬೋದು, ಆದರೆ ಮತ್ತೆ ಅದು ಬರ್ದಂಗೆ ನೋಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ ಅದಕ್ಕೆ ರೂಟ್ ಕಾಸ್ ಟ್ರೀಟ್ಮೆಂಟ್ ಅಂತ ಹೇಳ್ತಾರೆ. ಅದಕ್ಕಾಗಿಯೇ ಅಂತಹ ಸಮಸ್ಯೆಗಳು ಮತ್ತೆ ಬರಬಾರ್ದಂದರೆ ಕರುಳು ಮತ್ತು ನಮ್ಮ ಹೊಟ್ಟೆ ಭಾಗದ ಜೀರ್ಣಾಂಗ ವ್ಯವಸ್ಥೆಯನ್ನು ಶುದ್ಧೀಕರಣ ಮಾಡ್ಕೊಳ್ಳೋದು ಭಾಳ ಮುಖ್ಯವಾಗಿ. ಅದಕ್ಕಾಗಿಯೇ ತ್ರಿಫಲಾ ಚೂರ್ಣದ ಪ್ರಯೋಗವನ್ನು ನಾವು ಹೇಳಿದ್ದು ನಿಮಗೆ. ಇದನ್ನು ಮಾಡ್ಕೊಳ್ಳೋದ್ರ ಮೂಲಕ ನೀವು ಈಗ ಆಗಿರ್ತಕ್ಕಂಥ ಸಮಸ್ಯೆಗಳನ್ನು ಸರಿಪಡಿಸ್ಕೊಳ್ಬೋದು. ಹಾಗೆ ಮುಂದೆ ಈ ಥರದ ಸಮಸ್ಯೆಗಳು ಬರದಂತೆ ತಡಿಲಿಕ್ಕೆ ಒಂದು ದಿವ್ಯ ಔಷಧವಾಗಿಯೂ ಈ ಒಂದು ಮನೆಮದ್ದುಗಳು ಕೆಲಸ ಮಾಡ್ತವೆ. ಆದ್ಮೇಲೆ ಈ ಮಾಹಿತಿ ತಮಗೆ ಇಷ್ಟ ಆದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಉದ್ದೇಶ ಸ್ವಸ್ಥ ಸ್ವಾವಲಂಬಿ ಕರ್ನಾಟಕದ ನಿರ್ಮಾಣ. ಅದಕ್ಕೆ ತಮ್ಮ ಸಹಕಾರ ಸಹಾಯದ ಅಗತ್ಯತೆ ತುಂಬ ಇದೆ. ಯಾಕಂದರೆ ತಾವೆಲ್ಲ ಕೈ ಜೋಡಿಸಿದರೆ ಮಾತ್ರ ಇಂಥ ಸತ್ಕಾರ್ಯಗಳು ಬಹಳ ಬೇಗ ಸಾಕಾರ ಆಗ್ತವೆ. ಅದಕ್ಕೆ ಮಾಡಿದ್ದೆನೆಂಬುದು ಮನದಲ್ಲಿ ಹೊಳೆದರೆ ಎಡಿಸಿ ಕಾಡಿತ್ತು ಶಿವನ ಡಂಗೂರ ಅನ್ನೋ ಹಾಗೆ ಇದನ್ನು ನಾವು ಮಾಡ್ತಾ ಇಲ್ಲ, ನಾನು ಮಾಡ್ತೇನೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡ್ರೆ ಅದು ಏನಾಗ್ತದೆ ಅಂತ ಹೇಳಿದ್ರೆ ಅಹಂಕಾರ ಆಗ್ತದೆ, ಅದು ತಮ್ಮಿಂದ ಸಾಕಾರವಾಗ್ತದೆ. ಅದಕ್ಕಾಗಿ ತಮ್ಮ ಸಹಕಾರ, ತಮ್ಮ ಸಹಾಯ, ತಮ್ಮ ಪ್ರೀತಿ ವಿಶ್ವಾಸದ ಅಗತ್ಯತೆ ತುಂಬ ಇದೆ. ಕರ್ನಾಟಕವನ್ನು ಮತ್ತೆ ಒಂದು ಒಳ್ಳೆಯ ನಾಡನ್ನಾಗಿ ಕಟ್ಟಲಿಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ. ನಮ್ಮ ಮುಂದಿನ ಪೀಳಿಗೆಗೆ ಆಯುರ್ವೇದ ಜ್ಞಾನವನ್ನು ಹಾಗೂ ಆರೋಗ್ಯದ ಜ್ಞಾನವನ್ನು ಕೊಟ್ಟು ಹೋಗೋಣ. ಇಲ್ಲಾಂದರೆ ರಾಸಾಯನಿಕ ವಸ್ತುಗಳ, ರಾಸಾಯನಿಕ ಔಷಧಿಗಳ ಹಾವಳಿಯಿಂದ ಜನರು ತುಂಬ ವ್ಯಥೆ ಪಡ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಎದುರಾಗಿದೆ. ಹಾಗಾಗಿ ಇಂಥ ಒಳ್ಳೆಯ ವಿಚಾರಗಳನ್ನ ಎಲ್ಲೆಡೆ ಹರಡಲಿಕ್ಕಾಗಿ ನಿಮ್ಮ ಕೈಲಾದ ಸಹಕಾರ ಏನಂದರೆ ತಾವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.